ಇಪ್ಪತ್ತೈದರ ಆಗಸ್ಟ್ ಹದಿನೈದರಂದು ಭಾರತ ತನ್ನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಶೌರ್ಯ ಮತ್ತು ದೃಢ ಸಂಕಲ್ಪದ ಫಲವಾಗಿ ಭಾರತ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಯಿತು. ಈ ದಿನವು ಕೇವಲ ಸ್ವಾತಂತ್ರ್ಯದ ನೆನಪನ್ನು ಮಾತ್ರವಲ್ಲದೆ ನಮ್ಮ ರಾಷ್ಟ್ರದ ಏಕತೆ, ಸಾಮರಸ್ಯ ಮತ್ತು ಪ್ರಗತಿಯ ಸಂಕೇತವಾಗಿದೆ. ದೇಶದ ರಾಜಧಾನಿ ನವದೆಹಲಿಯ ಲಾಲ್ ಕಿಲೆಯಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರ ಧ್ವಜಾರೋಹಣ ಮಾಡಿ ರಾಷ್ಟ್ರಕ್ಕೆ ಸಂದೇಶ ನೀಡುತ್ತಾರೆ. ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇಶಭಕ್ತಿ ಗೀತೆಗಳು ಹಾಗೂ ಮೆರವಣಿಗೆಗಳ ಮೂಲಕ ಈ ದಿನವನ್ನು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಸ್ವಾತಂತ್ರ್ಯ ದಿನ ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನೆನಪಿಸುವ ದಿನವಾಗಿದೆ. ಪ್ರತಿ ಭಾರತೀಯನಲ್ಲೂ ದೇಶ ಪ್ರೇಮ, ಜವಾಬ್ದಾರಿ ಮತ್ತು ಏಕತೆಯ ಭಾವನೆಗಳನ್ನು ಬಲಪಡಿಸುತ್ತದೆ.
VandeMataram, Vande Vande Vande. ಬೋಲೋ BharatMataKiJai, ಬೋಲೋ BharatMataKiJai, ಬೋಲೋ BharatMataKiJai.
ಈ ದಿನ ನಮ್ಮ ಭಾರತ ದೇಶದ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಈ ಇಲಾಹಿ ಶಾಲೆಯಲ್ಲಿ ಈ ದಿವಸ ಎಲ್ಲ ಪ್ರಮುಖರ ಸಂಯಮದಲ್ಲಿ ಮತ್ತು ಶಾಲಾ ಮಕ್ಕಳ, ಶಾಲಾ ಶಿಕ್ಷಕ ವೃಂದದವರ ಮತ್ತು ನಾಗರಿಕ ಹಿತರಕ್ಷಣೆಯ ಸಮಯದಿಂದ ಈ ಸ್ವಾತಂತ್ರ್ಯೋತ್ಸವವನ್ನು ಈ ದಿವಸ ಆಚರಿಸಲು ಇಲಾಹಿ ಶಾಲೆಯವರು ಮುಂದಾಗಿರ್ತಾರೆ. ಈ ಶಾಲೆಗೆ ಎಲ್ಲ ಎಲ್ಲ ಗಣ್ಯ ವ್ಯಕ್ತಿಗಳು ಸಹ ಆಗಮಿಸಿ ಈ ಶಾಲೆಯ ಒಂದು ಗಣ ನಮ್ಮ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸಲು ಅನುವು ಮಾಡಿಕೊಟ್ಟಿರ್ತಾರೆ. ಮತ್ತು ಈ ಸ್ವಾತಂತ್ರ್ಯೋತ್ಸವವು ನಮ್ಮ ನಾಡ, ನಮ್ಮ ದೇಶದ ಮುಖ್ಯ ಹಬ್ಬವಾಗಿರ್ತದೆ. ಇದನ್ನು ಆಚರಿಸಲು ನಾವೆಲ್ಲರೂ ತುಂಬ ಸಂತೋಷದಿಂದ ಮತ್ತು ಈ ಶಾಲೆಯಲ್ಲಿ ಬ ಕೆಲವು ಮಕ್ಕಳು ಬಡವ ಮಕ್ಕಳಿದ್ದಾರೆ, ಶ್ರೀಮಂತ ಮಕ್ಕಳಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ. ಎಲ್ರಿಗೂ ಸಹ ಶಾಲಾ ವೃಂದದವರು ಮತ್ತು ಶಾಲಾ ಬ ಶಿಕ್ಷಕ ವೃಂದದವರು ಮತ್ತು ಶಾಲೆಯ ಒಂದು ಕಮಿಟಿಯವರು ಸಹ ಎಲ್ಲ ಸೇರಿ ಮಕ್ಕಳನ್ನು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಅನುವು ಮಾಡಿಕೊಟ್ಟಿರ್ತಾರೆ. ಇಷ್ಟು ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Minute.